ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮನೆಯ ಸುಷ್ಮಾ ಮಾತಾಡ್ತಿರೋದು. ಸೊ ಸ್ವಾಗತ ಎಲ್ಲರೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವ್ರಿಗೆ. ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ ಅಂದರೆ ಇದೆ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ಎಲ್ಲರೂ ಕೊನೆಯವರೆಗೂ ನೋಡಲೇಬೇಕಾದಂತಹ ವಿಡಿಯೋ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಆದರೂ ಕೊಡಿ. ನೀವು ಸಬ್ಸ್ಕ್ರೈಬಿಂದ ನಿಮಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ ಆದರೆ ಸಿಗ್ತಿರುತ್ತೆ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿ ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ನಾನೀಗ ಅಂದರೆ ಡೈರೆಕ್ಟಾಗಿ ಟಾಪಿಕ್ಕಿಗೆ ಬರ್ತೀನಿ. B P L ration card ರದ್ದಾದ ಕೂಡಲೇ ಗೃಹಲಕ್ಷ್ಮಿ ಯೋಜನೆ ಹಣ ಸ್ಥಗಿತವಾಗುತ್ತಾ? ಇಲ್ಲಿದೆ ಪಕ್ಕ ಮಾಹಿತಿ ಸ್ನೇಹಿತರೆ. ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಏನಾದರೂ ರದ್ದು ಮಾಡ್ತಾರಾ? ಇಲ್ಲಿ ನಿಮ್ಮ ಒಂದು B P L ration card ಏನಾದರೂ ನಿಮಗೆ ಕ್ಯಾನ್ಸಲ್ ಆಗುತ್ತಾ? ಕ್ಯಾನ್ಸಲ್ ಆದರೆ ಏನು ವೇಳೆ ನಿಮ್ಮ ಒಂದು B P L ration card cancel ಆಗಿದೆ ಅಂದರೆ ಗೃಹಲಕ್ಷ್ಮಿ ಯೋಜನೆ ನಿಮಗೆ ಸ್ಥಗಿತಗೊಳ್ಳುತ್ತಾ ಅನ್ನುವಂತಹ ಮಾಹಿತಿ ಆದರೆ ಇಲ್ಲಿ ಈ ವಿಡಿಯೋದಲ್ಲಿ ಸಿಗುತ್ತೆ. ನೋಡಿ, ಈ ವಿಡಿಯೋದಲ್ಲಿ ಸಿಗುತ್ತಿದೆ ಸ್ನೇಹಿತರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ಅವರು ಪ್ರಾ ಅಂದರೆ ಏನಿದೆ ಪ್ರಣಾಳಿಕೆಯಲ್ಲಿ ನೀಡಿದಂತಹ, ಅಂದರೆ ಏನಿದೆ ಪ್ರಣಾಳಿಕೆ ಅಂತ ಗೊತ್ತಿರುತ್ತೆ ನಿಮಗೆ, ನೀಡಿದಂತಹ ಐದು ಗ್ಯಾರಂಟಿ ಯೋಜನೆಯ ಕಾರಣ ರಾಜ್ಯದಲ್ಲಿ ಕಾಂಗ್ರೆಸ್ಸು ನೂರ ಮೂವತ್ತಾರು ಶಾಸಕರನ್ನು ಗೆಲ್ಲಿಸುವ ಮುಖಾಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಅವರು ಕೊಟ್ಟಿದಂತಹ ಐದು ಯೋಜನೆಗಳನ್ನು ಪ್ರಮುಖವಾಗಿ ಗೃಹಲಕ್ಷ್ಮಿ ಯೋಜನೆ ಸಹಾಯಧನ ಫಲಾನುಭವಿಗಳಿಗೆ ತಲುಪಿದೆ. ಇಲ್ಲಿಯವರೆಗೂ ಯೋಜನೆಗೆ ಏನು ನಿಮಗೆ ಇಪ್ಪತ್ತೈದು ಸಾವಿರದ ಇನ್ನೂರ ನಲವತ್ತೆಂಟು ಕೋಟಿ ವೆಚ್ಚವಾಗಿದೆ ಸ್ನೇಹಿತರೆ. ಇನ್ನು ಅಕ್ರಮ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದ ಹಲವಾರು ಕಾರ್ಡ್ ಏನಿದೆ ವಾಪಸ್ ಮಾಡಲು ಹಿಂದೇಟು ಹಾಕುತ್ತಿದ್ದಾರೆ. ಆಹಾರ ಇಲಾಖೆಯ ಅನ ಅನಧಿಕೃತ ಬಿ ಪಿ ಎಲ್ ಕಾರ್ಡ್ಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದು, ಮಾನದಂಡಗಳನ್ನು ಮೀರಿ ಕಾರ್ಡನ್ನು ಹೊಂದಿರುವವರಿಗೆ ಬಿಸಿ ಮುಟ್ಟಿಸುತ್ತಿದೆ. ವಿವಿಧ ಜಿಲ್ಲೆಗಳಲ್ಲಿ ಸಾವಿರಾರು ಕಾರ್ಡ್ಗಳನ್ನು ರದ್ದು ಮಾಡುತ್ತಿದೆ ಗೃಹಲಕ್ಷ್ಮಿ ಯೋಜನೆ. ಇದಕ್ಕೆ ಪೂರಕವೆಂಬಂತೆ ಪೂರಕವೆಂಬಂತೆ ತಾಂತ್ರಿಕ ಕಾರಣಗಳಿಂದ ಹಲವಾರು ಖಾತೆಗೆ ಹಣ ಜಮೆಯಾಗುವುದು ಸ್ಥಗಿತವಾಗಿದೆ. ಇಲ್ಲಿ ಹೀಗಾಗಿ ಕಾರ್ಡ್ ರದ್ದಾದ ಹಲವಾರು ಗೃಹಲಕ್ಷ್ಮಿ ಯೋಜನೆಯ ಸ್ಥಗಿತಗೊಳ್ಳುತ್ತದೆ ಎಂಬ ಆತಂಕ ಆದರೆ ಇಲ್ಲಿ ಎದುರಿ ಇದು ಏನು ಎದುರಿಸುತ್ತಿದ್ದಾರೋ ಸ್ನೇಹಿತರೆ. ಇದರಿಂದ ಗೃಹಲಕ್ಷ್ಮಿ ಯೋಜನೆಗೆ ಬಿ ಪಿ ಎಲ್ ಕಾರ್ಡು ಮಾನದಂಡವಲ್ಲ, ರೇಷನ್ ಕಾರ್ಡು ಹೊಂದಿದ್ದರೆ ಸಾಕು. ಹೀಗಾಗಿ ನಾವು ಬಿ ಪಿ ಎಲ್ ಕಾರ್ಡ್ ರದ್ದಾದವರ ಮಾಹಿತಿಯನ್ನು ಪಡೆಯುತ್ತಿಲ್ಲ. ಸದ್ಯ ಯಾರಿಗೂ ಯೋಜನೆಯಿಂದ ಕೈ ಬಿಡುತ್ತಿಲ್ಲ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿ ಮಾಹಿತಿ ಆದರೆ ಇಲ್ಲಿ ಕೊಡುತ್ತಿದ್ದಾರೆ ಸ್ನೇಹಿತರೆ. ಸದ್ಯಕ್ಕೆ ಈ ಯೋಜನೆಯಿಂದ ಯಾರನ್ನೂ ಇಲ್ಲಿ ಕೈ ಬಿಡುತ್ತಿಲ್ಲ ಅನ್ನುವಂತಹ ಒಂದು ಮಾಹಿತಿ ಆದರೆ ಇಲ್ಲಿ ಬರ್ತಿರುವಂಥದ್ದು. ಬಿ ಪಿ ಎಲ್ ಕಾರ್ಡು ಗೃಹಲಕ್ಷ್ಮಿ ಏನು ಮಾನದಂಡ ಏನು ಅನ್ನುವಂಥದ್ದು ಹೇಳ್ತೀನಿ ನೋಡಿ. ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಕುಟುಂಬಗಳ ಆದಾಯ ವಾರ್ಷಿಕ ರು ಬಂದುಬಿಟ್ಟು ಎಷ್ಟಿರಬೇಕಂತಂದರೆ ನೂರ ಇಪ್ಪತ್ತು ಲಕ್ಷ ರುಗಿಂತ ಹೆಚ್ಚಿರಬಾರದು. ಏಳು ಅಂದರೆ ಏಳು ಒಂದು ಅಂದರೆ ಏನಿದೆ ಏಳು ಅಂದರೆ ಕಾಲು ಎಕರೆ ಒಣ ಅಥವಾ ನೀರಾವರಿ ಭೂಮಿ ಹೊಂದಿರಬಾರದು, ಓಕೆನಾ. ಅನುದಾತ ಅನುದಾನ ಏನು ರಹಿತ ಶಾಲಾ ಕಾಲೇಜು ನೌಕರರಾಗ್ಬೋದು. ಆದರೆ ಗೃಹಲಕ್ಷ್ಮಿ ಯೋಜನೆಗೆ ಮಾನದಂಡ ತೆರಿಗೆ ಪಾವತಿದಾರರು ಆಗಬಾರದು ಎಂಬ ನಿಯಮ ಆದರೆ ಇದೆ. ಇದೆ ಇಲ್ಲಿ ಎ ಪಿ ಎಲ್ ಕಾರ್ಡ್ ಇದ್ದರೂ ಸಾಕು, ಪಡಿತರ ಚೀಟಿಯಲ್ಲಿ ಮನೆಯ ಯಜಮಾನಿ ಎಂದು ಹೆಸರು ಹೆಸರಿಸಿದ ಮಹಿಳಾ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಯಾಗಲು ಅರ್ಹತೆ ಹೊಂದಿರುತ್ತಾರೆ. ಇಲ್ಲಿ ಹೀಗಾಗಿ ಮಾನದಂಡಗಳು ಬೇರೆ ಬೇರೆ ಇದ್ದು ಆತಂಕ ಪಡುವ ಅಗತ್ಯವಿಲ್ಲ ಇಲ್ಲ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇಲ್ಲಿ ಅಧಿಕಾರಿಗಳಲ್ಲಿ ಶೇಕಡ ತೊಂಬತ್ತೇಳರಷ್ಟು ಮಹಿಳೆಯರಿಗೆ ಹಣ. ಕರ್ನಾಟಕದಲ್ಲಿ ಈವರೆಗೂ ಗೃಹಲಕ್ಷ್ಮಿ ಯೋಜನೆಗೆ ಒಂದು ನೂರ ಇಪ್ಪತ್ತೈದು ಕೋಟಿ ಮಹಿಳೆಯರು ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಇಲ್ಲಿ ಸದ್ಯ ನೂರ ಇಪ್ಪತ್ತೊಂದು ಕೋಟಿ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಪಾವತಿಯಾಗುತ್ತಿದೆ ಎಂದು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಾದರೆ ಮಾಹಿತಿ ಕೊಡುತ್ತಿರುವಂಥದ್ದು. ಸ್ನೇಹಿತರೆ, ಇದು ಸದ್ಯ ಮಟ್ಟಕ್ಕೆ ಇರುವಂತಹ ಅಪ್ಡೇಟ್. ನಿಮಗೆ ಗೃಹಲಕ್ಷ್ಮಿ ಯೋಜನೆ ರದ್ದಾಗಿ ಬಿಡುತ್ತಾ ಅನ್ನುವಂಥ ಒಂದು ಆತಂಕದಲ್ಲಿದ್ದರು ಇದ್ದರೆ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳ ಇತ್ತೀಚಿನ ದಿನಗಳಲ್ಲಿ ತುಂಬ ಕಾರ್ಡ್ಗಳನ್ನು ಅದರ ರದ್ದು ಮಾಡ್ತಿದ್ದಾರೆ ಸ್ನೇಹಿತರೆ. ಈಗ ಸದ್ಯ ಮಟ್ಟಕ್ಕೆ ಆ ಚಿಂತನೆ ಇಲ್ಲ ಅಂತ ಇಲ್ಲ ಅಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹೇಳುತ್ತಿರುವಂಥದ್ದು. ರೇಷನ್ ಕಾರ್ಡಿಗೆ ಕ್ಯಾನ್ಸಲ್ ಆಗ್ತಿದೆ, ಗೃಹಲಕ್ಷ್ಮಿ ಯೋಜನೆಯಿಂದ ಯಾರನ್ನೂ ಕೈ ಬಿಡ್ತಿಲ್ಲ ಅನ್ನುವಂತಹ ಆದರೆ ಇಲ್ಲಿ ಮಾಹಿತಿ ಆದರೆ ಬಂದಿರುವಂಥದ್ದು ಸ್ನೇಹಿತರೆ. ನಾಲ್ಕನೇ ಕಂತಿನ ಹಣ ಏನಾದರೂ ನಿಮಗೆ ಬಂತಾ ಏನು ಅನ್ನೋ ಈ ವಿಡಿಯೋದಲ್ಲಿ ಲೈಕ್ ಮಾಡಿಬಿಟ್ಟು, ಅಂದರೆ ಹದಿನಾಲ್ಕನೇ ಕಂತಿನ ಹಣ ಏನಾದರೂ ಇನ್ನೂ ಬಂದಿದೆಯಾ ಇಲ್ವಾ ಅನ್ನೋದ್ರು ನಮಗೆ ತಿಳಿಸಿ ಅಂತ ಹೇಳ್ತಾ, ಕಮೆಂಟ್ ಮೂಲಕ ನಮಗೆ ಮರಿಬೇಡಿ ಅಂತ ಹೇಳ್ತಾ, ಇನ್ನೂ ಏನಾದರೂ ನಿಮಗೆ ಬಂದಿಲ್ಲ ಅಂತ ಅಂದರೆ ಏನು ಮಾಡಬೇಕು ಅಂತ ಗೊತ್ತಾಗುತ್ತೆ. ಕಮೆಂಟ್ಸ್ ನೋಡಿದಾಗ ನಿಮಗೆ ಯಾರಿಗಾದರೂ ಬರ್ತಿದೆಯಾ ಯಾರಿಗೆ ಬರ್ತಿಲ್ಲ ಅಂತೇಳಿ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಆ ಥರ ಯಾವುದೇ ಕಾರಣಕ್ಕೂ ಮರೆಯಬೇಡಿ ಕಮೆಂಟ್ ಹಾಕೋದನ್ನು. ಸೊ ಹದಿನಾಲ್ಕನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ಅನ್ನೋದನ್ನು ಒಂದು ಮುಖಾಂತರ ತಿಳಿಸಿ, ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಹೇಳ್ತಾ thank you so much.